ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ತುಂಬ ಚಳಿ ಇದೆ. ಇವಾಗ ಒಂದು ವಾರದಿಂದ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಬೆಳಿಗ್ಗೆ. ನಾನು ನಮ್ಮ ನಾಯಿನ ವಾಕಿಂಗ್ ಕರ್ಕೊಂಡು ಹೊರಟಿದ್ದೀನಿ. ಒಂದು 6:45 ಆಗಿದೆ ಟೈಮಿಂಗ್ಸು. ನಂದೆಲ್ಲ ಕೆಲಸ ಒಳಗಿಂದೆಲ್ಲ ಮುಗಿಸ್ಬಿಟ್ಟು, ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು, ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಅಷ್ಟೊತ್ತಿಗೆ ಇವಳು ಶುರು ಮಾಡಿದ್ಲು ಕುಯ್ ಕುಯ್ ಅಂತ. ಹಂಗೆ ಅನ್ನೋಕ್ಕೂ ಇವಳನ್ನ ಕರ್ಕೊಂಡು ಹೋಗಬೇಕು ವಾಕಿಂಗಿಗೆ ಅಂತ ಸಿಗ್ನಲ್ ಅದು ನಮಗೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮನೆ ಮುಂದೆ ತೋಟ ಇದೆ, ಎಷ್ಟು ಗ್ರೀನರಿಯಾಗಿ ಅಲ್ವಾ. ಬೆಳಿಗ್ಗೆ ಮುಂಚೆ ಇದನ್ನು ನೋಡ್ತಾ ಇದ್ದರೆ ಮೈಂಡಿಗೆ ತುಂಬ ಸಮಾಧಾನ, ನನಗೆ ತುಂಬ ಖುಷಿ. ನಾನು ಹಿಂದಿನ ವ್ಲಾಗಲ್ಲೂ ನಿಮಗೆ ಹೇಳಿದ್ದೆ ನಮ್ಮ ಮನೆ ಮುಂದೆ ತೋಟ ಇದೆ ಅಂತ. ನೋಡಿ, ಇದೆ ತೋಟ. ಹೀಗೆ ವಾಕಿಂಗ್ ಬರೋವಾಗ ಚೆನ್ನಾಗಿ ಅನಿಸುತ್ತೆ, ಒಳ್ಳೆ ಗಾಳಿ ಬೀಸುತ್ತೆ, ಹಕ್ಕಿಗಳು ಚ್ಯೂ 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 ಅಂತ ಇರ್ತವೆ, ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ ಅದ್ರ ನಡುವೆ. ಈ ವೆಹಿಕಲ್ಲಿಗಂತೂ ಪುರ್ಸೊತ್ತೇ ಇರಲ್ಲ ಈ ರೋಡಲ್ಲಿ, ಎನಿ ಟೈಮ್ ಆ ಕಡೆ ಒಂದು ಈ ಕಡೆ ಒಂದು ಓಡಾಡ್ತಾನೆ ಇರುತ್ತೆ. ನಮ್ಮ ನಾಯಿ ಎಳ್ಕೊಂಡೇ ಹೋಗ್ತಾ ಇದ್ದಾಳೆ ನನ್ನನ್ನು. ಸ್ವಲ್ಪ ಲೂಸ್ ಬಿಟ್ಟರು ತಪ್ಪಿಸ್ಕೊಂಡು ಓಡ್ಬಿಡ್ತಾಳೆ. ಬೆಳಿಗ್ಗೆ ಎಷ್ಟೇ ಚಳಿ ಇದ್ದರೂ ಈ ಥರ ಒಂದು ವಾಕಿಂಗ್ ಬಂದು ಹೋದರೆ ಒಂಥರ ಖುಷಿ ಅನಿಸುತ್ತೆ. ಬೆಳಿಗ್ಗೆ ಚಳಿಗಂತೂ ಏಳೋದೇ ಬೇಡ ಅಂತಲೂ ಅನಿಸುತ್ತೆ. ಆದರೆ ಡ್ಯೂಟಿಗೆಲ್ಲ ಹೋಗಬೇಕಲ್ವ, ಬೇಗ ಏಳಲೇಬೇಕು. ಓ, ನಮ್ಮ ನಾಯಿ ಡ್ಯಾನ್ಸ್ ಮಾಡಿಸ್ತಿದ್ದಾಳೆ ನನಗೆ. ನಿಲ್ಲಲ್ಲ ಅವಳು, ಎಳ್ಕೊಂಡು ಹೋಗ್ತಿರ್ತಾಳೆ ಸೀದಾ. ಅವಳು ಈ ಕಡೆ ಇಲ್ಲೆಲ್ಲೋ ಹೋಗೇನೋ ಹುಡುಕ್ತಾ ಇದ್ದಾಳೆ ನೋಡಿ. ಸ್ವಲ್ಪ ಆಚೆ ಈಚೆ ಬಿಟ್ಟರು ಎಲ್ಲಿ ಬಲ್ಲೆ ಅದು ಇದಿರುತ್ತೆ ಅದರೊಳಗೆ ನುಗ್ಗಕ್ಕೆ ನೋಡೋದು. ಭಾರಿ ಅಂದರೆ ಭಾರಿ ಜೋರಿದ್ದಾಳೆ. ಹಿಂಗೆ ನಿಧಾನಕ್ಕೆಲ್ಲ ಹಿಡ್ಕೊಂಡು ಹೋಗೋ ಮಾತೇ ಇಲ್ಲ, ಎಳ್ಕೊಂಡೇ ಹೋಗೋದು. ಗಟ್ಟಿ ಹಿಡ್ಕೋಬೇಕು, ಹಿಡ್ಕೊಂಡಿಲ್ಲ ಅಂದರೆ ನಿಮ್ಮನ್ನು ಎಳ್ಕೊಂಡು ಹೋಗ್ಬಿಡ್ತಾಳೆ, ಹಂಗೆ ಬಿದ್ದೋಗ್ಬಿಡ್ಬೇಕು ಮತ್ತೆ. ಸಾಕು ವಾಕಿಂಗು, ವಾಪಸ್ ಹೋಗೋಣ. ತುಂಬ ಹೊತ್ತು ವಾಕಿಂಗ್ ಮಾಡ್ತಾಯಿದ್ದರೆ ನಾನು ಮೊದಲೇ ತುಂಬ ವೀಕಿದ್ದೀನಿ, ಮತ್ತು ನನಗೆ ಟೈಮು ಆಗುತ್ತೆ. ಇವಳಿಗೆ ವಾಪಸ್ ಮನೆಗೆ ಹೋಗೋಕ್ಕೆ ಇಷ್ಟ ಇರಲ್ಲ, ಇನ್ನೂ ಹೋಗೋಣ ಹೋಗೋಣ ಮುಂದಕ್ಕೆ ಅಂತ ಹೇಳ್ಕೊಂಡು ಹೋಗ್ತಿರ್ತಾಳೆ. ನಾನಷ್ಟೇ ಇಲ್ಲಿ ತನಕ ಒಂದು ರೌಂಡ್ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ಬಿಡ್ತೀನಿ.
ಈ ನಾಯಿ ನಮ್ಮ ಮನೆಗೆ ತರೋವಾಗ ನನ್ನ ಮಗ 5 ತಿಂಗಳು ಮಗು, 5 ತಿಂಗಳು 6 ತಿಂಗಳ ಮಗು ಆವಾಗ ತಂದಿದ್ದು ನಾವು ಇದನ್ನು. ಸಣ್ಣ ಪಾಪು ಮರಿನ ತಂದಿದ್ದು. ಇವಾಗ ನನ್ನ ಮಗಂಗೆ 4.5 ವರ್ಷ, ಇದಕ್ಕೆ 3 ವರ್ಷ, 3.5 ವರ್ಷ ಆಗಿರ್ಬೋದು, 4 ವರ್ಷ ಆಗಿರ್ಬೋದಲ್ವ? 4.5 ವರ್ಷ ಅಂದರೆ ಇವಾಗ 4 ವರ್ಷ ಇದಕ್ಕೆ. ತುಂಬ ಜೋರಿದ್ದಾಳೆ. ಏನೊಂದು ನಮ್ಮನೆ ಗೇಟ್ ಒಳಗೆ ಬರೋಕ್ಕೆ ಬಿಡಲ್ಲ. ಕೋಳಿ, ದನ ರೋಡಲ್ಲಿ ಹೋಗ್ತಿದ್ರು ಕೂಗ್ತಾ ಇರ್ತಾಳೆ, ಬೆರೆಸ್ಬಿಡ್ತಾಳೆ. ನೋಡಿ ಹೆಂಗೆ ಎಳ್ಕೊಂಡು ಹೋಗ್ತಾ ಇದ್ದಾಳೆ. ಆಯಿತು, ವಾಕಿಂಗ್ ಮುಗೀತು ಅಂತ ಬೇಜಾರು ಅವಳಿಗೆ. ಇನ್ನು ತಗೊಂಡೋಗಿ ಕಟ್ಟಾಕ್ತೀನಲ್ಲ, ನಾವು ಕಟ್ಟಾಕ್ಬಿಡ್ತೀವಿ, ಬಿಟ್ಬಿಡಲ್ಲ. ಬಿಟ್ಬಿಟ್ರೆ ಆಚೆ ಈಚೆ ಮನೆಗೆಲ್ಲ ಹೋಗುತ್ತೆ. ಮತ್ತು ಮಕ್ಕಳೆಲ್ಲ ಇರುವಾಗ ರೋಡಲ್ಲೆಲ್ಲ ಹೋಗಿ ಮತ್ತು ನಾಯಿಗಳು ಕಚ್ಚಿದ್ರೆ ಅವೆಲ್ಲ ಭಾರಿ ಡೇಂಜರ್ ಅಲ್ವಾ? ಸೊ ನಾವು ಕಟ್ಟಾಕಿ ಹೀಗೆ ವಾಕಿಂಗ್ ಕರ್ಕೊಂಡೋಗಿ ಕರ್ಕೊಬರೋದು ಮಾಡ್ತಿರ್ತೀವಿ. ಬೆಳಿಗ್ಗೆ ನಾನು ಕರ್ಕೊಂಡೋಗ್ತೀನಿ, ಹಗಲಿಡೀ ನಮ್ಮ ಅತ್ತೆ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾ ಇರ್ತಾರೆ. ಕರ್ಕೊಂಡು ಹೋಗ್ತಿರ್ಬೇಕು ಅವಳಿಗೆ ಯಾವಾಗಲೂ. ತಗೊಂಡೋಗಿ ಕಟ್ಟಿಬಿಡೋಣ. ಕಟ್ಟಿಬಿಟ್ಟು ಸ್ವಲ್ಪ ಅಂಗಳ ಎಲ್ಲ ಗುಡ್ಸೋಣ. ಅಂಗಳಕ್ಕೆ ನೀರು ಹಾಕಲ್ಲ, ಸಂಜೆ ನಮ್ಮ ಅತ್ತೆ ಚೆನ್ನಾಗಿ ತೊಳೆದಿರ್ತಾರೆ, ಸಂಜೆನೇ ನೀರು ಹಾಕಿಬಿಟ್ಟಿರ್ತಾರೆ. ಸೊ ನಾನು ಬೆಳಿಗ್ಗೆ ಚೆನ್ನಾಗಿ ಕ್ಲೀನಾಗಿ ಗುಡಿಸ್ಬಿಡ್ತೀನಿ ಅಷ್ಟೇ. ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಟಾಯಿತು. ನಮ್ಮನೆ ಹೂವಿನ ಗಿಡ ನೋಡಿ. ನಮಗೆ ಹೂವಿನ ಗಿಡ ಅವೆಲ್ಲ ಹಾಕ್ಕೊಳ್ಳೋವಷ್ಟು ಜಾಗನೇ ಇಲ್ಲ. ಚಿಕ್ಕ ಸೈಟ್ ಮನೆ ನಮ್ಮದು. ಅಂದರೆ ಅಷ್ಟು ಜಾಗ ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಫುಲ್ ಮನೆಯೇ ಆಗೋಗ್ಬಿಟ್ಟಿದೆ. ಇರೋ ಜಾಗದಲ್ಲಿ ಗಿಡ ನೆಟ್ಟಿದ್ದಾರೆ ನಮ್ಮ ಅತ್ತೆ. ಇವೆಲ್ಲ ನಮ್ಮ ಅತ್ತೆದೇ ಹೂವಿನ ಗಿಡದೆಲ್ಲ ಜವಾಬ್ದಾರಿ. ನಾನು ಅಷ್ಟಾಗಿ ಅದ್ರ ಕಡೆ ಗಮನ ಕೊಡಲ್ಲ. ಅವ್ರಿಗೆ ತುಂಬ ಇಷ್ಟ, ನನಗೂ ಇಷ್ಟನೇ, ಆದರೆ ನನಗೆ ಅಷ್ಟಾಗಿ ಗಮನ ಕೊಡೋಕ್ಕಾಗಲ್ಲ. ನಾನು ಬೆಳಿಗ್ಗೆ ಶಾಪಿಗೆ ಬರ್ತೀನಿ ಮತ್ತು ನಾನು ಹೋಗೋದು ಲೇಟ್ ಆಗುತ್ತೆ. ನಮ್ಮ ಅತ್ತೆಗೆ ತುಂಬ ಇಷ್ಟ ಹೂವಿನ ಗಿಡದ್ದೆಲ್ಲ, ಭಾರಿ ಖುಷಿ. ಇದೆಲ್ಲ ಅವರೇ ಬೆಳೆಸಿರೋದು ನೋಡಿ. ಇನ್ನೊಂದು ಸ್ವಲ್ಪ ಕಸ ಗುಡಿಸ್ಬಿಟ್ಟು ಆಮೇಲೆ ಒಳಗೆ ಹೋಗೋಣ. ಏನು ಕಸ ಏನು ಇರಲ್ಲ, ಆದರೂ ಸಣ್ಣ ಪುಟ್ಟ ಕಡ್ಡಿ ಕಸ ಎಲೆ ಎಲ್ಲ ಬಿದ್ದಿರುತ್ತೆ. ಈ ಕಡೆ ಗಿಡದ್ದು ಬೇವಿನ ಗಿಡ ಎಲ್ಲ ಇದೆ ನಮ್ಮದು, ಅದ್ರದ್ದೆಲ್ಲ ಎಲೆಗಳೆಲ್ಲ ಬಿದ್ದಿರ್ತಾವಲ್ಲ, ಅದನ್ನು ಸ್ವಲ್ಪ ಹೊಡಿಯೋದಷ್ಟೇ. ನಮ್ಮ ಅತ್ತೆ ಕ್ಲೀನ್ ಮಾಡಿ ಇಟ್ಟಿರ್ತಾರೆ ಸಂಜೆನೇ. ಅವ್ರಿಗೆ ತುಂಬ ಕ್ಲೀನ್ ಇರಬೇಕು. ಅವ್ರು ಸ್ವಲ್ಪ ಗಲೀಜಿದ್ರೂ ತೊಳೆಯೋಕ್ಕೆ ಶುರು ಮಾಡ್ಕೊಂಬಿಡ್ತಾರೆ. ಅವ್ರು ತುಂಬ ಕ್ಲೀನು.
ಹಾಗೆ ಗುಡಿಸಿ ರೋಡ್ ಸಹಿತ ನಾವು ಫುಲ್ಲು ಗುಡಿಸ್ಕೋತೀವಿ. ರೋಡ್ ಕೂಡ ನಾವು ಅಷ್ಟೇ ನೀಟಾಗಿ ಇಟ್ಕೋತೀವಿ. ರೋಡಲ್ವಾ ಅಂತ ಕಸ ಹೊಡೆದು ರೋಡಿಗೆ ಬಿಡಲ್ಲ ನಾವು. ರೋಡನ್ನು ಗುಡಿಸಿ ಕಸ ತೆಗಿತೀವಿ ನಾವು. ನಮ್ಮ ಮನೆ ಮುಂದೆ ಇರೋ ರೋಡಲ್ವಾ, ನೀಟಾಗಿರಬೇಕಲ್ವಾ. ಸೊ ಇಲ್ಲೆಲ್ಲರೂ ಹಾಗೆ ಅವ್ರವ್ರ ಮನೆ ಮುಂದೆ ರೋಡನ್ನು ಅವ್ರವ್ರು ಗುಡಿಸ್ಕೊಂಡು ನೀಟಾಗಿ ಇಟ್ಕೊಂಡಿರ್ತಾರೆ. ಅದನ್ನು ನೋಡೋಕೆ ತುಂಬ ಖುಷಿಯಾಗುತ್ತೆ ಇಲ್ಲಿ. ನಮ್ಮ ಮನೆ ಬರೋ ರೋಡು ಎಲ್ಲರೂ ಇಷ್ಟಪಡ್ತಾರೆ ಆಲ್ಮೋಸ್ಟು. ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀರಾ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀರಾ, ಒಂದು ಕಸ ಕಡ್ಡಿ ಬಿದ್ದಿರಲ್ಲ ಅಂತ. ನಾವೆಲ್ಲ ಬೆಳಿಗ್ಗೆನೇ ಚೆನ್ನಾಗಿ ರೋಡು ನಮ್ಮ ನಮ್ಮ ಜಾಗದಲ್ಲಿ ಎಷ್ಟಿದೆ, ನಮ್ಮ ಮನೆ ಮುಂದೆ ಎಷ್ಟಿದೆ ಅಷ್ಟು ರೋಡ್ ನಾವು ಗುಡಿಸ್ತೀವಿ. ಪಕ್ಕದ ಮನೆಯವ್ರು ಅವ್ರ ಮನೆ ಮುಂದೆ ಎಷ್ಟಿದೆ ಅಷ್ಟು ರೋಡ್ ಅವ್ರು ಗುಡಿಸ್ತಾರೆ. ಸೊ ಹಾಗಾಗಿ ಅವ್ರವ್ರ ಮನೆ ಮುಂದಿನ ರೋಡ್ ಕ್ಲೀನ್ ಮಾಡಿಕೊಂಡಾಗ ರೋಡ್ ತುಂಬ ನೀಟಾಗಿ ಕಾಣುತ್ತೆ. ಹಾಗಾಗಿ ರೋಡ್ ಗುಡ್ಸೋಕ್ಕೆ ಹೋದೆ. ರೋಡೆಲ್ಲ ಗುಡಿಸ್ಕೊಂಬಿಟ್ಟು ಆಮೇಲೆ ಒಳಗಡೆ ಬರೋಣ ಅಲ್ವಾ. ಮನೆ ಮುಂದೆ ನೀಟಾಗಿದ್ದರೆ ನಮಗೆ ನೋಡೋರಿಗೂ ಖುಷಿ, ಮತ್ತು ಯಾರಾದರೂ ಮನೆಗೆ ಬಂದಾಗ ಅವ್ರಿಗೂ ಖುಷಿ, ಏನಪ್ಪ ಇಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಮನೆ, ಅಂಗಳ ನೀಟಾಗಿ ಇಟ್ಕೋತಾರೆ ಎಲ್ಲರೂ ಆಲ್ಮೋಸ್ಟು ಬಿಡಿ. ಆದರೆ ರೋಡನ್ನು ನೀಟಾಗಿ ಇಟ್ಕೊಂಡಿದ್ರೆ ಇನ್ನೂ ಒಂಥರ ಚೆಂದ ಅಲ್ವಾ. ಸೊ ಗುಡಿಸ್ಬಿಟ್ಟು ನಮ್ಮ ಮನೆ ಜೋಕಾಲಿ ನೋಡಿ ಹೇಗಿದೆ. ಅದ್ರದ್ದು ಪಿಲ್ಲೋ ಮಾತ್ರ ಒಳಗಡೆ ಎತ್ತಿಟ್ಬಿಡ್ತೀವಿ ಸಂಜೆಗೆ, ನಾಯಿಗಳೆಲ್ಲ ಬಂದು ಅರ್ಧ ಹಾಕಿದ್ರೆ ಅಂತ. ಇನ್ನೂ ಹಾಕ್ಬೇಕು ಅದಕ್ಕೆ. ಗುಡಿಸಿ ಎಲ್ಲ ಆಯಿತು. ಇನ್ನು ಪಾತ್ರೆ ಸ್ವಲ್ಪ ತೊಳೆಯೋಕ್ಕಿದೆ, ಇಟ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಒಳಗೆ ಹೋಗಿ ನೋಡೋಣ ಏನಾಗಿದೆ ಅಂತ. ಒಳಗಡೆ ಒಲೆ ಮೇಲೆ ಕಾಫಿಗೆ ಮತ್ತು ಅನ್ನ ಎಲ್ಲ ಬಿಸಿಗಿಟ್ಟು ಬಂದಿದ್ದೀನಿ. ಅದ್ರ ಕತೆ ಇನ್ನೇನಾಗಿದೆಯೋ ನೋಡಬೇಕು. ಈ ನಾಯಿನ ಹೊರಗಡೆ ಕರ್ಕೊಂಡು ಹೋದರೆ ಅವಳದೇ ಒಂದೊಂದು ಗಂಟೆ ಆಗುತ್ತೆ ನನಗೆ. ನಾನು ಬೇಗನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಹಾಕಿಬಿಟ್ಟಿದ್ದೆ. ತುಂಬ ಚಳಿ ಇತ್ತಲ್ವ, ಅಲ್ಲಿ ಅಮ್ಮನವ್ರು ಮಲಗ್ತಾರೆ, ಸೊ ಅದಕ್ಕೆ ಬಾಗಿಲು ಎಳ್ಕೊಂಡೇ ಬಿಟ್ಟಿದ್ದೆ. ಇವಾಗ ಬಾಗಿಲು ಓಪನ್ ಮಾಡಿದೆ. ಇದೆಲ್ಲ ನಮ್ಮನೆ ಈ ಕಡೆ ಹಿಂದ್ಗಡೆ ಸೈಡು. ನಾವಿಲ್ಲೆಲ್ಲ ಮಳೆಗಾಲಕ್ಕೆ ಸೌದೆ ಉಟ್ಕೋತೀವಿ. ಪಾತ್ರೆ ಇದೆ ನೋಡಿ, ಸ್ವಲ್ಪ ಪಾತ್ರೆ ತೊಳಿಬೇಕು ಇನ್ನು. ಆ ಚಳಿಗೆ ನೀರೇ ಮುಟ್ಟೋದು ಬೇಡ ಅನಿಸುತ್ತೆ. ಒಳಗಿನ ಪರಿಸ್ಥಿತಿ ಏನಾಗಿದೆಯೋ ನೋಡೋಣ ಬನ್ನಿ. ಒಳಗಡೆ ನನ್ನ ಕಾಫಿ ಕುದೀತೋ ಇಲ್ವೋ ಒಂದು ಗೊತ್ತಿಲ್ಲ. ಸ್ಲೋ ಇಟ್ಟು ಬಂದಿದ್ದೆ ಒಲೆನ, ಹೋಗಿ ನೋಡೋಣ.
ಪರವಾಗಿಲ್ಲ, ಕುದಿ ಬಂದಿದೆ. ಇನ್ನು ಕಾಫಿ ಕುದಿ ಕಾಫಿ ಪೌಡ್ರ್ ಹಾಕಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ನಾನು ರೆಡಿ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ನಾನು ಶಾಪಿಗೆ ಹೋಗೋಕೆ ರೆಡಿ ಆದೆ. ಹೊರಡೋಣ, ಇನ್ನು ಬಸ್ಸಿಗೆ ಟೈಮ್ ಆಗುತ್ತೆ. ರೆಡಿ ಆಗಿಬಿಟ್ಟು ಹೊರಗಡೆ ಬಂದು ನೋಡಿ, ಇದು ನಮ್ಮ ಹಾಲು, TV room. ಇದು ಹಾಲು. ಎಷ್ಟು ಬಂದರೆ ಹೊರಗಡೆ ತುಂಬ ಚಿಕ್ಕ ಮನೆ ನಮ್ಮದು. ಸ್ವಲ್ಪ ಕೂತು ರೆಸ್ಟ್ ಮಾಡಿ ಆಮೇಲೆ ಬಸ್ ಹತ್ರಕ್ಕೆ ಹೋಗೋಣ. ಉಯ್ಯಾಲೆ ತಂದಮೇಲೆ ಅದ್ರ ಮೇಲೆ ಕೂರದೇ ಇದ್ದರೆ ಹೇಗೆ ಅಲ್ವಾ? ಅಯ್ಯೋ, ಬಸ್ಸಿಗೆ ಟೈಮ್ ಆಯಿತು, ಬಸ್ ಬರುತ್ತೆ. ಈ ಕಡೆ ಬಸ್ ಹೋಯಿತು, ಇನ್ನು ಆ ಕಡೆಗೆ ಬರೋವಾಗ ನಾನು ಅಲ್ಲಿ ಹೋಗಬೇಕು. ಇಲ್ಲೇ 4 ಹೆಜ್ಜೆ ಇಟ್ಟರೆ ಬಸ್ ಸ್ಟಾಪು, ಆದರೂ ಬೇಗ ಬೇಗ ಹೋಗಬೇಕು. ಬಸ್ ಹಾರನ್ ಕೇಳಿಸ್ತಾ ಇದೆ. ಬನ್ನಿ ಬನ್ನಿ, ಬೇಗ ಹೋಗೋಣ. ಬೇಗ ಹೋಗಿ ಶಾಪಿಗೆ ಹೋಗ್ಬಿಡೋಣ ಅಲ್ವಾ? ಬಸ್ ಬಂದೇ ಬಿಡ್ತು, ಬನ್ನಿ. ಅಬ್ಬಾ, ಅಂತೂ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಿಮ್ಮ ಜೊತೆ ಮಾತಾಡೋಕ್ಕೆ ಕೂತೆ. ಇನ್ನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಿ ಆಮೇಲೆ ನನ್ನ ಕೆಲಸ ಶುರು ಮಾಡ್ತೀನಿ. ಏನು ಗೊತ್ತಾ, ನಾವು ನಮ್ಮ ಜೀವನದಲ್ಲಿ ಯಾರನ್ನೇ ಆಗಲಿ ಒಂದು ಹಂತದವರೆಗೆ ನಾವು ಅವರನ್ನು ನಂಬಬೇಕು. ನಂಬಬೇಕು ಅಂದರೆ ಒಂದು ಲಿಮಿಟ್ ಅನ್ನೋದಿರುತ್ತೆ ಎಲ್ಲರಿಗೂ ಸಹ. ಕೆಲವೊಬ್ಬರು ಅವರ ಗೆರೆಯಿಂದ ಒಳಗೆ ನಮ್ಮನ್ನು ಬಿಟ್ಕೊಳ್ಳಲ್ಲ. ಈಗ ನಾನು ಸಹ ಹಾಗೆ, ನನಗೂ ಒಂದು ಲೈನ್ ಅನ್ನೋದಿದೆ. ನಾನು ಕೆಲವೊಬ್ಬರನ್ನ ಆ ಲೈನಿಂದ ಒಳಗೆ ಬಿಟ್ಕೊಳ್ಳಲ್ಲ, ಅವ್ರು ಹೊರಗಡೆನೆ ಎಷ್ಟು ಕ್ಲೋಸ್ ಆಗಿ ಏನೇ ಮಾತಾಡಿ ಹೇಗೇ ಇದ್ದರೂ ಸಹ ಅವರನ್ನ ನಾನು ಆ ಲೈನಿಂದ ಹೊರಗಡೆನೇ ಇಟ್ಟಿರ್ತೀನಿ. ನನಗೆ ಅವರು ಅಷ್ಟಾಗಿ ಹಿಡಿಸದೆ ಹೋದರೆ. ಹಾಗೆ ಕೆಲವೊಬ್ಬರು ನಮಗೆ ತುಂಬ, ನಾವು ಅವ್ರನ್ನ ತುಂಬ ಹಚ್ಕೊಂಡಿರ್ತೀವಿ, ಆದರೆ ಅವರು ನಮ್ಮನ್ನು ಹಾಗೇ ಇಟ್ಟಿರ್ತಾರೆ. ಅವರಿಗೂ ಒಂದು ಬಾರ್ಡ್ರ್ ಹಾಕ್ಕೊಂಡು ಅದರಿಂದ ಒಳಗೆ ನಮಗೆ ಬರೋಕ್ಕೆ ಬಿಡಲ್ಲ, ಹೊರಗಡೆನೇ ಬಿಟ್ಬಿಡ್ತಾರೆ ನಮ್ಮನ್ನು. ಆವಾಗ ಏನಾಗುತ್ತೆ ಗೊತ್ತಾ, ನಾವು ಕೆಲವೊಂದನ್ನು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಕೆಲವೊಂದನ್ನು ಅಂದರೆ ಪ್ರೀತಿ ಮತ್ತು ಖುಷಿ, ಇದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನನಗೆ ತುಂಬ ಬೇಕಾದವ್ರ ಹತ್ರ ಮಾತ್ರ, ಎಲ್ಲರ ಜೊತೆನೂ ಅಲ್ಲ. ಆದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಆ ತುಂಬ ಬೇಕಾದವ್ರು ಇದ್ದಾರಲ್ಲ, ಅವ್ರು ಆ ಖುಷಿ ಕೊಡಲ್ಲ ನಮಗೆ. ನಾವಿನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ಅವರಿಂದ. ಏನಂದರೆ ಏನೇನು ಕೆಲವು ಸಲ ತುಂಬ ಬೇಜಾರಾಗುತ್ತೆ. ಇದನ್ನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನ್ನಿಸ್ತು.
ಸೊ ನನ್ನ ಖುಷಿನ ನಾನು ವೀಡಿಯೋ ಮಾಡೋದ್ರಲ್ಲಿ ಕಂಡ್ಕೋತಾ ಇದ್ದೀನಿ. ನನ್ನದೇ ಆದ ಒಂದು ಪ್ರೈವೇಟ್ ಸ್ಪೇಸ್ ಇದು ನನಗೆ. ನನಗೆ ಏನು ಅನಿಸುತ್ತೆ ಅಥವಾ ನಾನು ಹೇಗಿರ್ತೀನಿ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅದರಲ್ಲಿ ನಾನು ನನ್ನ ಖುಷಿನ ಕಂಡ್ಕೋತಾ ಇದ್ದೀನಿ. ಇನ್ನೇನು ಹೇಳೋಣ, ಇನ್ನೇನು ಇಲ್ಲ, ಅಷ್ಟೇ. ಸೊ ನಾವು ಯಾರಿಂದನೂ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ಅದು ನಮ್ಮ ಫಾಲ್ಟು. ಎಕ್ಸ್ಪೆಕ್ಟೇಷನ್ ಅನ್ನೋದು ನಮಗೆ ಒಂದಲ್ಲ ಒಂದಿನ ಅದು ತುಂಬ ಹರ್ಟ್ ಮಾಡೇ ಮಾಡುತ್ತೆ. ಅದಕ್ಕೆ ಯಾರಿಂದ ಏನು ಎಕ್ಸ್ಪೆಕ್ಟ್ ಮಾಡದೇ ಇದ್ದರೆ ನಮ್ಗೆ ಹರ್ಟ್ ಆಗಲ್ಲ ಅಲ್ವಾ? ನಮಗೆ ಏನು ಬೇಕೋ ಅದನ್ನು ನಾವೇ ಹುಡ್ಕೋಬೇಕು, ನಾವೇ ಕಂಡ್ಕೋಬೇಕು. ಇನ್ನೊಬ್ರ ಹತ್ರ ನಾವು ಬೇಡಬಾರ್ದು ಅದನ್ನು. ಜೀವನ ಅಂದರೆ ಇದೆ. ಇವಾಗ ಇವಾಗ ನನಗೆ ಅರ್ಥ ಆಗ್ತಾ ಇದೆ, ಜೀವನ ಇಷ್ಟೇ. ನೀವು ಯಾರಿಗೋಸ್ಕರ ಏನೇ ಎಷ್ಟೇ ಸ್ಯಾಕ್ರಿಫೈಸ್ ಮಾಡಿ ಏನೇ ಮಾಡಿ ನಿಮ್ಮತನವನ್ನು ಬದಿಗಿಟ್ಟು ನೀವು ಒಂದೊಂದು ಸಲ ಸ್ಯಾಕ್ರಿಫೈಸ್ ಮಾಡಿರ್ತೀರ. ನಿಜವಾಗ್ಲೂ ನೀವು ಅಲ್ವೇ ಅಲ್ಲ ಅದು. ಆದರೂ ನಿಮ್ಮತನನ ನೀವು ಬದಿಗಿಟ್ಟು ನೀವು ಬೇರೆ ರೋಲ್ ಪ್ಲೇ ಮಾಡಬೇಕಾಗುತ್ತೆ. ಈ ಮ್ಯಾರೇಜ್ ಅನ್ನೋದಾದಮೇಲೆ ಮೊದಲಿದ್ದ ಹಾಗೆ ನಾವು ಇರೋಕ್ಕಾಗಲ್ಲ, ನಾವು ಬೇರೆಯೇ ರೋಲ್ ಪ್ಲೇ ಮಾಡಬೇಕಾಗುತ್ತೆ. ಒಬ್ಬ ಹೆಂಡತಿಯಾಗಿ, ಒಬ್ಬ ಸೊಸೆಯಾಗಿ, ಒಬ್ಬ ತಾಯಿಯಾಗಿ, ಒಬ್ಬ ಅಕ್ಕನಾಗಿ, ತಂಗಿಯಾಗಿ ಎಲ್ಲ ರೋಲು ನಾವು ಪ್ಲೇ ಮಾಡಬೇಕಾಗುತ್ತೆ. ಸೊ ನಮ್ಮತನವನ್ನು ಬಿಟ್ಟು ನಾವಲ್ಲಿ ಅವರ ಖುಷಿಗೋಸ್ಕರ, ಮನೆಯವ್ರ ಖುಷಿಗೋಸ್ಕರ ನಾವು ತುಂಬ ಸ್ಯಾಕ್ರಿಫೈಸ್ಗಳನ್ನ ಮಾಡ್ತೀವಿ. ಆದರೆ ಅದು ಯಾವುದು ಕೌಂಟ್ ಆಗಲ್ಲ ನಿಮಗಿಲ್ಲಿ. ನಿಮ್ಮ ಸ್ಯಾಕ್ರಿಫೈಸು ಅವ್ರಿಗೆ ಕಾಣಲ್ಲ, ಜೊತೆಗೆ ಅವ್ರು ನಿಮಗೆ ಖುಷಿನೂ ಕೊಡಲ್ಲ. ಸೊ ನಿಮಗೇನು ಖುಷಿ ಬೇಕೋ ಅದನ್ನು ನೀವೇ ಕಂಡ್ಕೋಬೇಕು. ಯಾರಿಗೆಲ್ಲ ಈ ಥರ ಬೇಜಾರಾಗುತ್ತೆ, ಸೊ ಅವ್ರ ಜೊತೆ ನಾನು ಹೇಳ್ಕೊತಾ ಇದ್ದೀನಿ. ಸೊ ಚಿಲ್ ಮಾಡಿ, ಲೈಫ್ ಇಷ್ಟೇ. ಅದನ್ನೇ ಕೊರಗ್ತಾ ನಾವು ಜೀವನ ಪೂರ್ತಿ ಕಳೆಯೋಕ್ಕಾಗಲ್ಲ ಅಲ್ವಾ? ಇವತ್ತಿನ ದಿನ ಏನಿದೆ ಅದರಲ್ಲಿ ನಾವು ಖುಷಿ ಪಡೋಣ, ನಮ್ಮ ಕೆಲಸ ಏನಿದೆ ಅದರಲ್ಲಿ ನಾವು ಖುಷಿ ಪಡೋಣ ಅಲ್ವಾ? I hope ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay friends, bye.